ಲಂಡನ್ನಲ್ಲೂ ಕೂಡ ಹಿಂದೂಗಳ ರೋಷಾಗ್ನಿ ಸ್ಫೋಟಗೊಂಡಿದೆ. ಪಾಕ್ ಹೈ ಕಮಿಷನರ್ ಕಚೇರಿಯ ಮುಂದೆ ಪ್ರೊಟೆಸ್ಟ್ ನಡೆದಿದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಹಿಂದೂಗಳ ನರಮೇಧಕ್ಕೆ ಖಂಡನೆ ವ್ಯಕ್ತವಾಗಿದೆ. ಲಂಡನ್ನಲ್ಲಿ ಕೂಡ ನಾನು ಹಿಂದೂ ಅಂತ ಪೋಸ್ಟರ್ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಲಂಡನ್ನಲ್ಲಿ ಈ ರೀತಿ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರಕ್ಕೆ ಆಗ್ರಹವೂ ಕೂಡ ಲಂಡನ್ನಿಂದಲೂ ಕೇಳಿ ಬಂದಿದೆ. ನರಮೇಧಕ್ಕೆ ಪ್ರತೀಕಾರ ಆಗಲೇಬೇಕು, ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿಯೂ ಕೂಡ ಪ್ರತಿಭಟನೆಯ ಮೂಲಕ ಆಗ್ರಹಿಸಲಾಗಿದೆ. ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಲಂಡನ್ನಿನ ದೃಶ್ಯಗಳು. ಲಂಡನ್ನಲ್ಲಿ pakistan ದ ಪೋಷಿತ ಉಗ್ರರ ಈ ಒಂದು ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ನೋಡಿ, I am Hindu, ನಾನು ಹಿಂದೂ ಅನ್ನುವಂತಹ ಪೋಸ್ಟರ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಉಗ್ರರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪ್ರತೀಕಾರ ಬೇಕೇ ಬೇಕು ಅನ್ನುವಂತಹ ಆಗ್ರಹ ಲಂಡನ್ನಲ್ಲೂ ಕೂಡ ಪ್ರತಿಭಟನೆಯ ಮೂಲಕ ಕೇಳಿ ಬಂದಿದೆ. ಲಂಡನ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ನೇರ ದೃಶ್ಯಾವಳಿಗಳು ತಾವೀಗ ಗಮನಿಸ್ತಾ ಇರೋದು. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಸಾವಿರಾರು ಜನ ಆಗ್ರಹಿಸ್ತಾ ಇರೋದು ಒಂದೇ, ಉಗ್ರರ ವಿರುದ್ಧ ಕೂಡಲೇ ಪ್ರತಿ ದಾಳಿ, ಪ್ರತೀಕಾರ ಆಗಲೇಬೇಕು, ಇಂಥವರನ್ನ ಸುಮ್ಮನೆ ಬಿಡಬಾರ್ದು, ಅಮಾಯಕರ ಬಲಿ ಪಡೆದಂತಹ ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿ ಪ್ರತಿಭಟನೆಯ ಮೂಲಕ ಆಗ್ರಹಿಸುವ ಕೆಲಸ ಆಗ್ತಾ ಇದೆ. ಲಂಡನ್ನಲ್ಲೂ ಕೂಡ ಹಿಂದೂಗಳ ರೋಷಾಗ್ನಿ ಸ್ಫೋಟಗೊಂಡಿದೆ. ಪಾಕ್ ಹೈ ಕಮಿಷನರ್ ಕಚೇರಿಯ ಮುಂದೆ ಪ್ರೊಟೆಸ್ಟ್ ನಡೆದಿದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಹಿಂದೂಗಳ ನರಮೇಧಕ್ಕೆ ಖಂಡನೆ ವ್ಯಕ್ತವಾಗಿದೆ. ಲಂಡನ್ನಲ್ಲಿ ಕೂಡ ನಾನು ಹಿಂದೂ ಅಂತ ಪೋಸ್ಟರ್ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಲಂಡನ್ನಲ್ಲಿ ಈ ರೀತಿ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರಕ್ಕೆ ಆಗ್ರಹವೂ ಕೂಡ ಲಂಡನ್ನಿಂದಲೂ ಕೇಳಿ ಬಂದಿದೆ. ನರಮೇಧಕ್ಕೆ ಪ್ರತೀಕಾರ ಆಗಲೇಬೇಕು, ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿಯೂ ಕೂಡ ಪ್ರತಿಭಟನೆಯ ಮೂಲಕ ಆಗ್ರಹಿಸಲಾಗಿದೆ. ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಲಂಡನ್ನಿನ ದೃಶ್ಯಗಳು. ಲಂಡನ್ನಲ್ಲಿ pakistan ದ ಪೋಷಿತ ಉಗ್ರರ ಈ ಒಂದು ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ನೋಡಿ, I am Hindu, ನಾನು ಹಿಂದೂ ಅನ್ನುವಂತಹ ಪೋಸ್ಟರ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಉಗ್ರರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪ್ರತೀಕಾರ ಬೇಕೇ ಬೇಕು ಅನ್ನುವಂತಹ ಆಗ್ರಹ ಲಂಡನ್ನಲ್ಲೂ ಕೂಡ ಪ್ರತಿಭಟನೆಯ ಮೂಲಕ ಕೇಳಿ ಬಂದಿದೆ. ಲಂಡನ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ನೇರ ದೃಶ್ಯಾವಳಿಗಳು ತಾವೀಗ ಗಮನಿಸ್ತಾ ಇರೋದು. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಸಾವಿರಾರು ಜನ ಆಗ್ರಹಿಸ್ತಾ ಇರೋದು ಒಂದೇ, ಉಗ್ರರ ವಿರುದ್ಧ ಕೂಡಲೇ ಪ್ರತಿ ದಾಳಿ, ಪ್ರತೀಕಾರ ಆಗಲೇಬೇಕು, ಇಂಥವರನ್ನ ಸುಮ್ಮನೆ ಬಿಡಬಾರ್ದು, ಅಮಾಯಕರ ಬಲಿ ಪಡೆದಂತಹ ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿ ಪ್ರತಿಭಟನೆಯ ಮೂಲಕ ಆಗ್ರಹಿಸುವ ಕೆಲಸ ಆಗ್ತಾ ಇದೆ. ಲಂಡನ್ನಲ್ಲೂ ಕೂಡ ಹಿಂದೂಗಳ ರೋಷಾಗ್ನಿ ಸ್ಫೋಟಗೊಂಡಿದೆ. ಪಾಕ್ ಹೈ ಕಮಿಷನರ್ ಕಚೇರಿಯ ಮುಂದೆ ಪ್ರೊಟೆಸ್ಟ್ ನಡೆದಿದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಹಿಂದೂಗಳ ನರಮೇಧಕ್ಕೆ ಖಂಡನೆ ವ್ಯಕ್ತವಾಗಿದೆ. ಲಂಡನ್ನಲ್ಲಿ ಕೂಡ ನಾನು ಹಿಂದೂ ಅಂತ ಪೋಸ್ಟರ್ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಲಂಡನ್ನಲ್ಲಿ ಈ ರೀತಿ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರಕ್ಕೆ ಆಗ್ರಹವೂ ಕೂಡ ಲಂಡನ್ನಿಂದಲೂ ಕೇಳಿ ಬಂದಿದೆ. ನರಮೇಧಕ್ಕೆ ಪ್ರತೀಕಾರ ಆಗಲೇಬೇಕು, ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿಯೂ ಕೂಡ ಪ್ರತಿಭಟನೆಯ ಮೂಲಕ ಆಗ್ರಹಿಸಲಾಗಿದೆ. ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಲಂಡನ್ನಿನ ದೃಶ್ಯಗಳು. ಲಂಡನ್ನಲ್ಲಿ pakistan ದ ಪೋಷಿತ ಉಗ್ರರ ಈ ಒಂದು ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ನೋಡಿ, I am Hindu, ನಾನು ಹಿಂದೂ ಅನ್ನುವಂತಹ ಪೋಸ್ಟರ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಉಗ್ರರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪ್ರತೀಕಾರ ಬೇಕೇ ಬೇಕು ಅನ್ನುವಂತಹ ಆಗ್ರಹ ಲಂಡನ್ನಲ್ಲೂ ಕೂಡ ಪ್ರತಿಭಟನೆಯ ಮೂಲಕ ಕೇಳಿ ಬಂದಿದೆ. ಲಂಡನ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ನೇರ ದೃಶ್ಯಾವಳಿಗಳು ತಾವೀಗ ಗಮನಿಸ್ತಾ ಇರೋದು. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಸಾವಿರಾರು ಜನ ಆಗ್ರಹಿಸ್ತಾ ಇರೋದು ಒಂದೇ, ಉಗ್ರರ ವಿರುದ್ಧ ಕೂಡಲೇ ಪ್ರತಿ ದಾಳಿ, ಪ್ರತೀಕಾರ ಆಗಲೇಬೇಕು, ಇಂಥವರನ್ನ ಸುಮ್ಮನೆ ಬಿಡಬಾರ್ದು, ಅಮಾಯಕರ ಬಲಿ ಪಡೆದಂತಹ ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿ ಪ್ರತಿಭಟನೆಯ ಮೂಲಕ ಆಗ್ರಹಿಸುವ ಕೆಲಸ ಆಗ್ತಾ ಇದೆ. ಲಂಡನ್ನಲ್ಲೂ ಕೂಡ ಹಿಂದೂಗಳ ರೋಷಾಗ್ನಿ ಸ್ಫೋಟಗೊಂಡಿದೆ. ಪಾಕ್ ಹೈ ಕಮಿಷನರ್ ಕಚೇರಿಯ ಮುಂದೆ ಪ್ರೊಟೆಸ್ಟ್ ನಡೆದಿದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಹಿಂದೂಗಳ ನರಮೇಧಕ್ಕೆ ಖಂಡನೆ ವ್ಯಕ್ತವಾಗಿದೆ. ಲಂಡನ್ನಲ್ಲಿ ಕೂಡ ನಾನು ಹಿಂದೂ ಅಂತ ಪೋಸ್ಟರ್ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಲಂಡನ್ನಲ್ಲಿ ಈ ರೀತಿ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರಕ್ಕೆ ಆಗ್ರಹವೂ ಕೂಡ ಲಂಡನ್ನಿಂದಲೂ ಕೇಳಿ ಬಂದಿದೆ. ನರಮೇಧಕ್ಕೆ ಪ್ರತೀಕಾರ ಆಗಲೇಬೇಕು, ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿಯೂ ಕೂಡ ಪ್ರತಿಭಟನೆಯ ಮೂಲಕ ಆಗ್ರಹಿಸಲಾಗಿದೆ. ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಲಂಡನ್ನಿನ ದೃಶ್ಯಗಳು. ಲಂಡನ್ನಲ್ಲಿ pakistan ದ ಪೋಷಿತ ಉಗ್ರರ ಈ ಒಂದು ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ನೋಡಿ, I am Hindu, ನಾನು ಹಿಂದೂ ಅನ್ನುವಂತಹ ಪೋಸ್ಟರ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಉಗ್ರರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪ್ರತೀಕಾರ ಬೇಕೇ ಬೇಕು ಅನ್ನುವಂತಹ ಆಗ್ರಹ ಲಂಡನ್ನಲ್ಲೂ ಕೂಡ ಪ್ರತಿಭಟನೆಯ ಮೂಲಕ ಕೇಳಿ ಬಂದಿದೆ. ಲಂಡನ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ನೇರ ದೃಶ್ಯಾವಳಿಗಳು ತಾವೀಗ ಗಮನಿಸ್ತಾ ಇರೋದು. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಸಾವಿರಾರು ಜನ ಆಗ್ರಹಿಸ್ತಾ ಇರೋದು ಒಂದೇ, ಉಗ್ರರ ವಿರುದ್ಧ ಕೂಡಲೇ ಪ್ರತಿ ದಾಳಿ, ಪ್ರತೀಕಾರ ಆಗಲೇಬೇಕು, ಇಂಥವರನ್ನ ಸುಮ್ಮನೆ ಬಿಡಬಾರ್ದು, ಅಮಾಯಕರ ಬಲಿ ಪಡೆದಂತಹ ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿ ಪ್ರತಿಭಟನೆಯ ಮೂಲಕ ಆಗ್ರಹಿಸುವ ಕೆಲಸ ಆಗ್ತಾ ಇದೆ. ಲಂಡನ್ನಲ್ಲೂ ಕೂಡ ಹಿಂದೂಗಳ ರೋಷಾಗ್ನಿ ಸ್ಫೋಟಗೊಂಡಿದೆ. ಪಾಕ್ ಹೈ ಕಮಿಷನರ್ ಕಚೇರಿಯ ಮುಂದೆ ಪ್ರೊಟೆಸ್ಟ್ ನಡೆದಿದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಹಿಂದೂಗಳ ನರಮೇಧಕ್ಕೆ ಖಂಡನೆ ವ್ಯಕ್ತವಾಗಿದೆ. ಲಂಡನ್ನಲ್ಲಿ ಕೂಡ ನಾನು ಹಿಂದೂ ಅಂತ ಪೋಸ್ಟರ್ ಹಿಡಿದು ಆಕ್ರೋಶವನ್ನ ವ್ಯಕ್ತಪಡಿಸಲಾಗಿದೆ. ಲಂಡನ್ನಲ್ಲಿ ಈ ರೀತಿ ಉಗ್ರ ದಾಳಿಯ ವಿರುದ್ಧ ಪ್ರತೀಕಾರಕ್ಕೆ ಆಗ್ರಹವೂ ಕೂಡ ಲಂಡನ್ನಿಂದಲೂ ಕೇಳಿ ಬಂದಿದೆ. ನರಮೇಧಕ್ಕೆ ಪ್ರತೀಕಾರ ಆಗಲೇಬೇಕು, ಉಗ್ರರ ಹುಟ್ಟಡಗಿಸುವಂತಹ ಕೆಲಸ ಆಗಲೇಬೇಕು ಅಂತ ಹೇಳಿ ಲಂಡನ್ನಲ್ಲಿಯೂ ಕೂಡ ಪ್ರತಿಭಟನೆಯ ಮೂಲಕ ಆಗ್ರಹಿಸಲಾಗಿದೆ. ತಾವೀಗ ಗಮನಿಸ್ತಾ ಇರುವಂತಹ ದೃಶ್ಯಗಳು ಲಂಡನ್ನಿನ ದೃಶ್ಯಗಳು. ಲಂಡನ್ನಲ್ಲಿ pakistan ದ ಪೋಷಿತ ಉಗ್ರರ ಈ ಒಂದು ಕೃತ್ಯವನ್ನ ಖಂಡಿಸಿ ಪ್ರತಿಭಟನೆ ನಡೆದಿದೆ. ನೋಡಿ, I am Hindu, ನಾನು ಹಿಂದೂ ಅನ್ನುವಂತಹ ಪೋಸ್ಟರ್ ಅನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡಲಾಗ್ತಾ ಇದೆ. ಉಗ್ರರ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಪ್ರತೀಕಾರ ಬೇಕೇ ಬೇಕು ಅನ್ನುವಂತಹ ಆಗ್ರಹ ಲಂಡನ್ನಲ್ಲೂ ಕೂಡ ಪ್ರತಿಭಟನೆಯ ಮೂಲಕ ಕೇಳಿ ಬಂದಿದೆ. ಲಂಡನ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇರುವಂತಹ ನೇರ ದೃಶ್ಯಾವಳಿಗಳು ತಾವೀಗ ಗಮನಿಸ್ತಾ ಇರೋದು. ಪ್ರತಿಭಟನೆಯಲ್ಲಿ ಭಾಗಿಯಾಗಿರುವಂತಹ ಸಾವಿರ.